ಎಲ್ರಿಗೂ ನಮಸ್ಕಾರ. ನಾನು ಮೊದಲನೇದಾಗಿ ಎಲ್ಲ ನಮ್ಮ ಮಾಧ್ಯಮದ ಸ್ನೇಹಿತರಿಗೆ ತಮ್ಮ ಸಹಕಾರ ಬೇಕು ಅಂತ ನಾನು ಕೇಳಕ್ಕೆ ಬಯಸ್ತೀನಿ. ತಾವು ಹೇಳ್ದಾಗೆ ಕೇರಳದಲ್ಲಿ ಸುಮಾರೊಂದು ವಾರ ಎರಡು ವಾರದಿಂದ ನಾವು ಹೇಮಾ ಕಮಿಟಿ ಬಗ್ಗೆ ನಾವು ಸಾಮಾಜಿಕ ಜಾಲತಾಣದಲ್ಲಿ ನಾವು ನೋಡಿದ್ದೀವಿ. ಈಗ ನೋಡಿ, ಮಹಿಳೆಯರು ನಾವು ದೇಶದಲ್ಲಿ ನಮ್ಮ ರಾಜ್ಯದಲ್ಲಿ ನಾವು ಐವತ್ತು ಪರ್ಸೆಂಟ್ ಇದ್ದೀವಿ. ದೇಶದಲ್ಲಿ ಬೇಟಿ ಬಚಾವ್ ಬೇಟಿ ಪಡಾವ್ ಅಂತ ಒಂದು ಅಭಿಯಾನ ಸನ್ಮಾನ್ಯ ನಮ್ಮ ಪ್ರಧಾನಮಂತ್ರಿಯವರು ಪ್ರಾರಂಭ ಮಾಡಿದ್ರು. ಆದರೆ ಮಹಿಳೆಯರ ಮೇಲೆ ಎಷ್ಟು ದೌರ್ಜನ್ಯ ಆಗ್ತಿದೆ ನಾವೆಲ್ಲರೂ ಸಹ ನಾವು ನೋಡ್ತಾ ಇದ್ದೀವಿ. ಇಡೀ ರಾಜ್ಯದಲ್ಲಿ ನಾವು ಉನಾವಲ್ಲಿ ಏನಾಯಿತು ಅಂತ ನೋಡಿದ್ದೀವಿ, ಕತುವಾಲಿ ಏನಾಯಿತು ಅಂತ ನೋಡಿದ್ದೀವಿ, ಇತ್ತೀಚೆಗೆ ಕ್ಯಾಲ್ಕಟಾ ಇರ್ಬೋದು, ಇಡೀ ರ ಇಡೀ ದೇಶದಲ್ಲಿ ಮಹಿಳೆಯರ ಮೇಲೆ ದೌರ್ಜನ್ಯ ಹೆಚ್ಚಾಗ್ತಿದೆ. ಪುರುಷ ಪ್ರಧಾನ ಸಮಾಜ. ಸೊ ಹಾಗಾಗಿ ಈ ತಾರತಮ್ಯ ನಿಲ್ಲಿಸಬೇಕು. ಯಾಕಂದರೆ ನಮಗೂ ಸಮಾನತೆ ಬೇಕು. ಆಮೇಲೆ we need respect, we need rights. And ಈ ಕೇರಳ ಅಲ್ಲಿ ರಾಜ್ಯದಲ್ಲಿ ಒಂದು ಹೇಮಾ ಕಮಿಟಿ ಅಂತ ಫಾರ್ಮ್ ಮಾಡಿ ನಾವೆಲ್ಲರೂ ಸಹ ನಾವು ನೋಡಿದ್ದೀವಿ. ಇದು ಅಲ್ಲೇ ಅಲ್ಲ, ದೇಶ ಮಟ್ಟದಲ್ಲಿ ಇದನ್ನು ಒಂದು ಸೀರಿಯಸ್ ಆಗಿ ತಗೊಂಡು ನಮ್ಮ ಪ್ರಧಾನಮಂತ್ರಿ ಶ್ರೀ ನರೇಂದ್ರ ಮೋದಿಜಿಯವರು ಪ್ರತಿಯೊಂದು ಕ್ಷೇತ್ರದಲ್ಲೂ ಸಹ ಮಹಿಳೆಯರಿಗೆ ಆಗ್ ಆಗ್ತಿರುವಂಥ ಜಾಲ್ತನ ಸಾರಿ ದೌರ್ಜನ್ಯ ಇರ್ಬೋದು, ವಿ ವಿಶೇಷವಾಗಿ ಲೈಂಗಿಕ ದೌರ್ಜನ್ಯ ಇರ್ಬೋದು, ನಮ್ಮ ಸಮಾಜದಲ್ಲಿ ಏನಾಗ್ತಿದೆ ಅಂತ ನಮ್ಮ ವಿಶೇಷವಾಗಿ ನಾನು ನಮ್ಮ congress ಪಕ್ಷದ ಬಗ್ಗೆ ನಾನು ಹೇಳಬೇಕು ಅಂದರೆ ಮಹಿಳೆಯರಿಗೆ ಸಮಾನತೆ ಇದೆ ಅಂತ ಈಗಲ್ಲ, ಆ ಕಾಲದಿಂದ ನಮ್ಮ ಮಹಾತ್ಮ ಗಾಂಧೀಜಿಯವರು ಇರ್ಬೋದು, ನೆಹರು ಇರ್ಬೋದು, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಇರ್ಬೋದು, ನಮಗೆ ನಾನು ಒಬ್ಬ ಶಾಸಕಿ ಆಗಿದ್ದೀನಿ ಅಂದರೆ ನಮ್ಮ ಸಂವಿಧಾನದಲ್ಲಿ ನಮಗೆ ಸಮಾನತೆ ಇದೆ. ನಮಗೆ ಮಹಿಳಾ women's reservation bill in fact pass ಆಯಿತು. ತಾವೆಲ್ಲರೂ ಸಹ ನೋಡಿದ್ದೀರಿ ಕಳೆದ ಲೋಕಸಭಾ ಚುನಾವಣೆ ಮುಂಚೆ. ನಮ್ಮ ಪಕ್ಷದ ಹಿರಿಯರಾದಂಥ ಮುಖಂಡರಾದಂಥ ನಮ್ಮ ಸೋನಿಯಾ ಗಾಂಧಿ ಮೇಡಮ್ ಅವರು, ರಾಹುಲ್ ಗಾಂಧಿ ಅವರು ಹತ್ತು ವರ್ಷ ಹಿಂದೆಯೇ ಅವ್ರು ಹೇಳಿದರು, ಇದು ಯಾವಾಗ ಬರುತ್ತೋ we will support this bill ಅಂತ. ಆದರೆ ಎರಡು ತಿಂಗಳು ಎರಡು ವಾರ ಹಿಂದೆ ಹಾಂ ಸರ್, ಮುಗೀತು. ಎರಡು ವಾರ ಹಿಂದೆ ನಾವು ನಮ್ಮ ರಾಜ್ಯ, ನಮ್ಮ ದೇಶದ ಮಹಿಳಾ congress ಅಧ್ಯಕ್ಷರು ಸಹ ಅಲ್ಕಾ ಲಾಂಬಾ ಅವರು ಸಹ ನಾವು ಎಲ್ಲರೂ ಪ್ರತಿಭಟನೆ ಮಾಡಿದ್ವಿ. ಯಾಕೆ ಈ ಮಹಿಳಾ ರಿಸರ್ವೇಷನ್ ಬಿಲ್ ಇನ್ನೂ ಬಂದಿಲ್ಲ, ಇನ್ನೂ ಯಾಕೆ ಜಾರಿಗೆ ಬಂದಿಲ್ಲ? It is just an eye wash. ಮೇಲ್ನೋಟಕ್ಕೆ ಮಾತ್ರ ಇದು ಸುಮ್ಮನೆ ಕಾಟಾಚಾರಕ್ಕೆ ಮಾಡಿ ಮುಗಿಸ್ಬಿಡ್ತಿದ್ದಾರೆ. ಮಹಿಳೆಯರು ಪೂಜಿಸ್ತಾರೆ, ದೇವಿ ಅಂತ ಹೇಳ್ತಾರೆ, ಆದರೆ ನಮಗೆ ಸಮಾನತೆ ಬೇಕು, ನಮಗೆ ಸುರಕ್ಷತೆ ಬೇಕು. ನಮ್ಮ ಮಾನ್ಯ ಮುಖ್ಯಮಂತ್ರಿ ಸರ್ ಅವರು ಇದನ್ನು ಸೀರಿಯಸ್ ಆಗಿ ತಗೊಂಡು ತಗೋತಾರೆ ಅಂತ ನಾನು ಹೇಳಕ್ಕೆ ಬಯಸ್ತೀನಿ.
ಮೇಡಮ್, ರಾಜ್ಯದಲ್ಲೂ ಆ ರೀತಿ ಕಮಿಟಿ ಆಗಬೇಕು ಅಂತ ನೀವೇನಾದ್ರು ಒತ್ತಾಯ ಮಾಡ್ತೀರಾ?
ನಾನು ಇಡೀ ದೇಶದಲ್ಲಿ ಆಗಬೇಕು ಅಂತ ನಾನು ಮನವಿ ಮಾಡ್ತೀನಿ.